ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿ ಇರುವ ವಿಷಯ, ಪ್ರಭಾವ ಐಶ್ವರ್ಯಗಳು ದೇವರಿಂದ ಬರುತ್ತದೆ. ಅದಕ್ಕೆ ಆಧಾರವಾಗಿ ಒಂದು ಪೂರ್ವಕಾಲ ವೃತ್ತಾಂತ ಇಪ್ಪತ್ತೊಂಬತ್ತನೆಯ ಅಧ್ಯಾಯ ಹನ್ನೆರಡನೆಯ ವಾಕ್ಯ. ಪ್ರಭಾವ ಐಶ್ವರ್ಯಗಳು ನಿನ್ನ ಸನ್ನಿಧಿಯಿಂದ ಬರುತ್ತದೆ, ನೀನು ಸರ್ವಾಧಿಕಾರಿಯು, ಬಲ ಪರಾಕ್ರಮಗಳು ನಿನ್ನ ಹಸ್ತದಲ್ಲಿರುತ್ತದೆ, ಎಲ್ಲ ದೊಡ್ಡಸ್ತಿಕೆಗೂ ಶಕ್ತಿಗೂ ನೀನೇ ಮೂಲನು. ಈ ಪ್ರಪಂಚದಲ್ಲಿ ಜನರು ನಮ್ಮನ್ನು ತುಳಿಯುವುದಕ್ಕೆ ಕಾದಿರುತ್ತಾರೆ. ವೈರಿಯಾದ ಸೈತಾನನು ಸಹ ನಮ್ಮನ್ನು ಕೆಳಗೆ ಬೀಳುವುದನ್ನು ಎದುರು ನೋಡುತ್ತಾನೆ. ಆದರೆ ನಮ್ಮ ದೇವರು ಮಾತ್ರ ತಲೆ ತಗ್ಗಿದ ಸ್ಥಳದಲ್ಲಿ ನಮ್ಮನ್ನು ತಲೆ ಮೇಲೆ ಕೆತ್ತುವ ದೇವರಾಗಿದ್ದಾರೆ. ಅದಕ್ಕೆ ವಾಕ್ಯ ಹೇಳುತ್ತದೆ, ಪ್ರಭಾವ ಐಶ್ವರ್ಯಗಳು ದೇವರಿಂದ ಬರುತ್ತವೆ. ಕೀರ್ತನೆ ಮೂವತ್ತೇಳು ಒಂಬತ್ತನೇ ವಾಕ್ಯದಲ್ಲಿ ನೋಡುತ್ತೇವೆ, ಕೆಡುಕರು ತೆಗೆದು ಹಾಕಲ್ಪಡುವರು, ಯೆಹೋವನನ್ನ ನಿರೀಕ್ಷಿಸುವರು, ದೇಶವನ್ನು ಅನುಭವಿಸುವರು. ಒಂದು ಚಿಕ್ಕ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ಗೃಹಿಣಿಯು ತನ್ನ ಪತಿ ಕುಟುಂಬದ ಜವಾಬ್ದಾರಿ ನಿರ್ವಹಿಸದೆ ಇದ್ದುದರಿಂದ ಬಹಳ ಪರಿತಾಪಕರವಾದ ಸ್ಥಿತಿಯಲ್ಲಿದ್ದು, ಅವಳ ಮಕ್ಕಳು ಸಹ ಅವಿಧೇಯರಾಗಿದ್ದರು, ಕಷ್ಟ ಕೊಡುವವರಾಗಿದ್ದರು, ಜೊತೆಗೆ ಕುಟುಂಬವೂ ಸಹ ದೊಡ್ಡ ಸಾಲದಲ್ಲಿತ್ತು. ಅವಳು ಬಹಳ ಬಾಧೆಗೊಂಡು ಮುಂದೆ ಏನು ಮಾಡಬೇಕೆಂಬುದಾಗಿ ಗೊತ್ತಾಗಲಿಲ್ಲ. ಅವಳ ಈ ಹೋರಾಟದ ಮಧ್ಯದಲ್ಲೇ ದೇವರ ಬಳಿ ಮೊರೆಯಿಟ್ಟಳು. ಅದು ಮಾತ್ರವಲ್ಲ, ಅನೇಕ ಸಂಬಂಧಿಕರಿಗೆ, ನೆರೆಹೊರೆಯವರಿಗೆ ಸಹಾಯ ಮಾಡ್ರೆಂಬುದಾಗಿ ಕೇಳಿಕೊಂಡಳು. ಆದರೆ ಯಾರು ಕೂಡ ಅವಳಿಗೆ ಸಹಾಯ ಮಾಡಲಿಲ್ಲ. ಅಂಥ ಸಮಯದಲ್ಲಿ ಅವಳು ಪೂರ್ಣವಾಗಿ ದೇವರನ್ನು ನಂಬಿ, ದೇವರೇ ನೀವು ಈ ಸಂಗತಿಗಳನ್ನು ಬದಲಾಯಿಸಬೇಕೆಂಬುದಾಗಿ ಪ್ರಾರ್ಥನೆ ಮಾಡಿದಳು. ಪ್ರಾರ್ಥನೆ ಮಾಡುತ್ತಾನೇ ಇದ್ದಳು. ಬೇಗನೆ ಕುಟುಂಬದಲ್ಲಿನ ಸಮಸ್ಯೆಗಳು ಒಂದಾದ ಮೇಲೆ ಒಂದರಂತೆ ಎಲ್ಲವೂ ಮಾಯವಾಯಿತು, ಸಾಲ ಪರಿಹಾರವಾಯಿತು. ದೇವರು ಆಕೆಯ ಪತಿಯನ್ನು ಒಳ್ಳೆಯವನಾಗಿ ರಕ್ಷಣೆಯ ಮಾರ್ಗದಲ್ಲಿ ಬರಲಿಕ್ಕೆ ದೇವರು ಕೃಪೆ ಕೊಟ್ಟರು. ನಂತರ ಕುಟುಂಬದಲ್ಲಿ ಕುಟುಂಬ ಪ್ರಾರ್ಥನೆ ಪ್ರಾರಂಭವಾಯಿತು. ಸಮಾಧಾನ, ಅಭಿವೃದ್ಧಿ ಕುಟುಂಬದಲ್ಲಿ ಹಿಂತಿರುಗಿತು. Praise the Lord. ಪ್ರೀತಿಯುಳ್ಳ ದೇವ ಮಕ್ಕಳೇ, ಇದೇ ವಿಧವಾದ ಪರಿಸ್ಥಿತಿ ನಿಮ್ಮ ಕುಟುಂಬದಲ್ಲಿ ಇರಬಹುದು. ಭಯಪಡಬೇಡಿ, ದೇವರನ್ನು ನಂಬಿ. ಪ್ರಭಾವ ಐಶ್ವರ್ಯಗಳು ದೇವರ ಸನ್ನಿಧಿಯಿಂದ ಬರುತ್ತದೆ. ದೇವರ ಕೈಗಳಲ್ಲಿ ನಿಮ್ಮ ಗಂಡನನ್ನು ಒಪ್ಪಿಸಿಕೊಡಿ, ಮಕ್ಕಳನ್ನು ಒಪ್ಪಿಸಿಕೊಡಿ. ನಮ್ಮಿಂದ ಅವರನ್ನು ಬದಲಾಯಿಸಲಿಕ್ಕೆ ಸಾಧ್ಯವಿಲ್ಲ, ಆದರೆ ದೇವರು ಅವರನ್ನು ಬದಲಾಯಿಸುವಾಗ ನಿಶ್ಚಯವಾಗಿ ನಿಮ್ಮ ಕುಟುಂಬಗಳಲ್ಲಿ ಪ್ರಭಾವ ಐಶ್ವರ್ಯಗಳು ದೊರಕುವಂಥದ್ದಾಗಿದೆ. ನೀವು ಭಾರದಿಂದ, ಬಾಧೆಗಳಿಂದ, ಸಾಲಗಳಿಂದ ಈ ದಿನದಲ್ಲಿ ಒದ್ದಾಡುತ್ತಾ ಇದ್ದೀರಾ?
ಪ್ರೀತಿಯುಳ್ಳ ದೇವಜನರೇ, ಆ ಸಹೋದರಿಯಂತೆ ನೀವು ಸಹ ಸಹಾಯಕ್ಕಾಗಿ ಮನುಷ್ಯರನ್ನಲ್ಲ ದೇವರನ್ನು ಕೂಗಿಕೊಳ್ಳ್ರಿ. ಸರ್ವಾಧಿಕಾರಿಯಾದ ನಮ್ಮ ಪ್ರೀತಿಯ ಕರ್ತನ ಪವಿತ್ರಾತ್ಮನಿಂದ ನಿಮ್ಮನ್ನು ತುಂಬಿಸಿ ಎಲ್ಲ ಕೆಟ್ಟದ್ದರಿಂದ ನಿಮ್ಮನ್ನು ಕಾಪಾಡಿ, ಓ ಸ್ತೋತ್ರ, ನಿಮ್ಮನ್ನು ಆಶೀರ್ವದಿಸುವ ದೇವರಾಗಿದ್ದಾರೆ. ಸಂಗತಿಗಳು ಬದಲಾಗುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ತಂದೆಯೇ, ಈ ಅತ್ಯಮೂಲ್ಯವಾದ ಸಮಯಕ್ಕಾಗಿ ಸ್ತೋತ್ರ. ನೀನು ಒಳ್ಳೆಯ ದೇವರು, ಒಳ್ಳೆಯದನ್ನೇ ಮಾಡುವ ದೇವರು. ನಿನ್ನ ಸನ್ನಿಧಿಯಿಂದ ಪ್ರಭಾವ ಐಶ್ವರ್ಯಗಳು ಬರುತ್ತದೆ. ನಿಮ್ಮ ಸಮ್ಮುಖದಿಂದ ಎಲ್ಲ ಬದಲಾವಣೆ ಬರುತ್ತದೆ ಸ್ವಾಮಿ. ನಮ್ಮ ಕುಟುಂಬಗಳಲ್ಲಿ ದೇವರೇ, ಈ ದಿನಗಳಲ್ಲಿ ಕುಟುಂಬದಲ್ಲಿ ಒಂದು ಬಿಡುಗಡೆಗಾಗಿ, ಕುಟುಂಬದಲ್ಲಿ ಒಂದು ಅದ್ಭುತಕ್ಕಾಗಿ, ಕುಟುಂಬದ ರಕ್ಷಣೆಗಾಗಿ ಯಾರೆಲ್ಲ ಎಷ್ಟೋ ಜನರು ಕಷ್ಟಪಡ್ತಾ ಇದ್ದಾರಪ್ಪ, ಅವರೆಲ್ಲರಿಗೂ ನಿಮ್ಮ ಸಹಾಯ ಉಂಟಾಗಲಿ. ನಿನ್ನ ನಾಮದಲ್ಲಿ ಒಂದು ಅದ್ಭುತ ನಡೆಯಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ನಿನ್ನ ಪ್ರಭಾವ ಐಶ್ವರ್ಯಗಳು ಅವರನ್ನ ತುಂಬಿ ಆಶೀರ್ವದಿಸಿ ಹೇರಳವಾಗಿ ನಡೆಸಿರಿ ಸ್ವಾಮಿ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಧಾರಾಳವಾಗಿ ಆಶೀರ್ವದಿಸಲಿ. ದೇವರನ್ನ ಹುಡುಕರಿ, ಪ್ರಭಾವ ಐಶ್ವರ್ಯಗಳು ದೇವರಿಂದ ಬರುವಂಥದ್ದಾಗಿದೆ. ಈ ಸಂದೇಶವನ್ನು ಇತರರೊಟ್ಟಿಗೆ ತಿಳಿಸಿ. ಈ ನಿರೀಕ್ಷೆಯ ಸಂದೇಶ ಪ್ರತಿ ದಿವಸ ನಿಮ್ಮ ವಾಟ್ಸಪ್ನಲ್ಲಿ ಬೇಕಾದರೆ ನಿಮ್ಮ ಹೆಸರನ್ನು ನಮ್ಮ ವಾಟ್ಸಪ್ ನಂಬರ್ಗೆ ಕಳುಹಿಸಿಕೊಡಿ. ಪ್ರತಿ ದಿವಸ ನಾವು ನಿಮಗೆ ನಿರೀಕ್ಷೆಯ ಸಂದೇಶವನ್ನು ಕಳುಹಿಸಿಕೊಡ್ತೇವೆ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. God bless you all.